ಏರಿಕೆ ವಿರುದ್ಧವಾಗಿ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ ನಮ್ಮ ತಾಲೂಕಲ್ಲಿ. ಈಗಾಗಲೇ ಹೋದಿನ ಕಳೆದ ವಾರದಲ್ಲಿ ನಾವು ರಾಜ್ಯದಲ್ಲಿ ಅಹೋರಾತ್ರಿ ಧರಣಿಯನ್ನು ನಾವು ಮಾಡಿದ್ವಿ. ಆ ಧರಣಿ ಪ್ರಯುಕ್ತವಾಗಿ ಇವತ್ತು ನಮ್ಮ ತಾಲೂಕಲ್ಲಿ ಪ್ರಾರಂಭವಾಗಿ ಆಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಜನಸಾಮಾನ್ಯರು ಬೇಕಿದಂಥ ಎಲ್ಲ ಸಾಮಗ್ರಿಗಳನ್ನು ಇವತ್ತು ಬೆಲೆ ಏರಿಕೆ ಮಾಡಿ ಕೂತಿರುವ ಸರ್ಕಾರ ಇದು. ಕರೆಂಟ್ ಆಗ್ಬೋದು, ಹಾಲು ಆಗ್ಬೋದು, ಪೆಟ್ರೋಲ್ ಆಗ್ಬೋದು, ಡೀಸೆಲ್ ಆಗ್ಬೋದು, ಆ ಥರ ಸುಮಾರು ಎಲ್ಲ ಜನಗೆ ಪ್ರತಿನಿತ್ಯ ಬೇಕಂತ ಒಂದು ಸೌಕರ್ಯವನ್ನು ಇವತ್ತು ಅವರು ಬೆಲೆ ಏರಿಕೆ ಮಾಡಿ ಕೂತಿದ್ದಾರೆ. ಈ ಬೆಲೆ ಏರಿಕೆ ಇಳಿಸೋ ತನಕ ನಮ್ಮ ಈ ಹೋರಾಟ ಮುಂದುವರಿಯುತ್ತೆ. ಇದೇ ಥರ ನಾವು ನಮ್ಮ ಹೋರಾಟವನ್ನು ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಲ್ಲಿ, ಪ್ರತಿಯೊಂದು ಹಳ್ಳಿಯಲ್ಲಿ, ಪ್ರತಿಯೊಂದು ರೀತಿಯಲ್ಲಿ ನಾವು ಮಾಡ್ತೀವಿ, ನಿಲ್ಸಲ್ಲ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಬಿ ಜೆ ಪಿ ಬಣ್ಣದ ಅಥವಾ ಬೇರೆ ಜಾತ್ಯತೀತ ಲೆಕ್ಕ ಬರಲ್ಲ ಇಲ್ಲಿ. ಇಲ್ಲಿಗೆ ಜನಗೆ ಏನ್ ಬೇಕು, ಯಾವ ಥರ ನೀರು ಬೇಕು ಅನ್ನೋದು ಲೆಕ್ಕ ಬರೋದು. ಆರೋಗ್ಯವಾಗಿ ನಮಗೆ ಬೇಕಂತ ನೀರು ಇವತ್ತಿಗೂ ಅವರು ಪ್ರಾಣಾಕ್ಲೆ ಪ್ರಣಾಳಿಕೆಯಲ್ಲಿ ಇದ್ದಂಥ ಒಂದು ಏನು ಕುಡಿಯೋ ನೀರು ಸಮಸ್ಯೆ ಆಗಲಿ ಅಥವಾ ಒಳಚರಂಡಿ ಸಮಸ್ಯೆ ಆಗಲಿ ಯಾವುದನ್ನು ನಮ್ಮ ಶಾಸಕರು ಮಾಡಿಲ್ಲ. ಈ ನಮಗೆ ಬೇಕಿರೋದು ಪಕ್ಷ ಅಲ್ಲ, ಪಕ್ಷಾತೀತವಾಗಿ ನಮಗೆ ಬೇಕಾದಂಥ ಒಂದು ನೀರು, ಒಳ್ಳೆ ಸ್ವಚ್ಛವಾದ ನೀರು, ಆರೋಗ್ಯವಾದಂಥ ನೀರು ನಮ್ಮ ರೈತರಿಗಾಗ್ಲಿ, ನಮ್ಮ ಜನಕ್ಕಾಗ್ಲಿ, ಕುಡಿಯೋಕ್ಕಾಗ್ಲಿ, ವ್ಯವಸಾಯ ಮಾಡೋಕ್ಕಾಗ್ಲಿ ನಮಗೆ ಬೇಕಿರೋದಂಥದ್ದು ನೀರು. ಆ ನೀರು ಒಳ್ಳೆ ಶುದ್ಧವಾದ ನೀರು ಕೊಡೋಕ್ಕೆ ನಾವು ಪ್ರಯತ್ನ ಪಡೋಕ್ಕೆ ನಾವು ಅದು ಆ ವಿರುದ್ಧವಾಗಿ ನಾವು ಅದನ್ನ ಅದ್ ಪರವಾಗಿ ನಾವು ಹೋರಾಟ ಮಾಡ್ತಿದೀವಿ. ನಾವು ಆಗ್ಲೇ ಹೇಳ್ದಾಗೆ ನಮ್ಮ ರಾಜ್ಯ ನಮ್ಮ ಜಿಲ್ಲಾಧ್ಯಕ್ಷರು ಹೇಳ್ದಾಗೆ ನಮ್ಮ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಹೋರಾಟ ಅದು ವಿರುದ್ಧವಾಗಿ ಇರುತ್ತೆ. ಆದ್ರೆ ಅದು ವೈಜ್ಞಾನಿಕವಾಗಿ ಬರುವಂತ ನೀರು ವಿರುದ್ಧವಾಗಿ ನಮ್ಮ ಹೋರಾಟ ಇರಲ್ಲ. ಅನ್ಸೈಂಟಿಫಿಕ್ ಆಗಿ ಬರುವಂತ ನೀರು ವಿರುದ್ಧವಾಗಿ ನಮ್ಮ ಹೋರಾಟ ಇರುತ್ತೆ.
ಇವತ್ತು ಭಾರತೀಯ ಜನತಾ ಪಕ್ಷ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ವಿರುದ್ಧ ಹೋರಾಟ ಅಂತಂದರೆ ಬೆಲೆ ಏರಿಕೆ, ಹಾಲಿನ ಬೆಲೆ, ವಿದ್ಯುತ್ ಬೆಲೆ, ಬಸ್ ದರ, ಡೀಸೆಲ್ ದರ, ಪೆಟ್ರೋಲ್ ದರ, ಇದನ್ನೆಲ್ಲ ಏರಿಕೆ ಮಾಡ್ತಾ ಇವತ್ತು ಎಲ್ಲೋ ಒಂದು ಕಡೆ ಶ್ರೀಸಾಮಾನ್ಯ ಜನರು ಬದುಕಲಿಕ್ಕೂ ಕಷ್ಟ ಆಗಿದೆ ಅಂತ ಪರಿಸ್ಥಿತಿಯನ್ನು ಕಾಂಗ್ರೆಸ್ ನಿರ್ಮಾಣ ಮಾಡಿದೆ. ಅಧಿಕಾರಕ್ಕೆ ಬರುವಾಗ ಪೊಳ್ಳು ಭರವಸೆಗಳನ್ನು ಕೊಟ್ಟು, ಸುಳ್ಳು ಆಶ್ವಾಸಗಳನ್ನು ಕೊಟ್ಟು ಅವರಿವತ್ತು ಅಧಿಕಾರವನ್ನು ಹಿಡಿದಂಥ ಕಾಂಗ್ರೆಸ್ ಸರ್ಕಾರ ಜನರ ಲೂಟಿ ಮಾಡ್ತಾ ಇದೆ, ಲೂಟಿಗಳಲ್ಲಿ ತೊಡಗಿದೆ. ಇವತ್ತು ಸಾರ್ವಜನಿಕ ಆಸ್ತಿಯನ್ನು ಕಬಳಿಸಿ ತಿನ್ನುವಂಥ ಒಂದು ಮಟ್ಟಕ್ಕೆ ಬಂದಿದೆ. ಮತ್ತು ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಲವಾರು ಕಾನೂನುಗಳನ್ನು ಬದಲಾವಣೆ ಮಾಡ್ತೀನಿ, ಸಂವಿಧಾನವನ್ನೇ ಬದಲಾವಣೆ ಮಾಡ್ತೀನಿ ಅಂತ ಇವತ್ತು ನಮ್ಮ ಡೆಪ್ಟಿ ಸಿ ಎಂ ಆದಂಥ ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಇವರ ಹಟ್ಟಹಾಸ ಎಷ್ಟು ಮಟ್ಟಿಗೆ ಅನ್ನೋದಕ್ಕೆ ಇದು ನಿದರ್ಶನವಾಗಿದೆ. ಇವತ್ತು ಕಾಂಗ್ರೆಸ್ಸು ಎಲ್ಲ ಕಾನೂನುಗಳ ದಾಳಿಗೆ ಗಾಳಿಗೆ ತೂರಿ ಇವತ್ತು ಕಾನೂನನ್ನು ಕೈಗೆ ತಗೊಂಡು ಬದುಕ್ತಾ ಬದುಕಿ ಸಾಮಾನ್ಯರು ಬದುಕಲಿಕ್ಕೆ ಆಗದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದ್ರ ವಿರುದ್ಧ ಇವತ್ತು ನಾವು ಹೋರಾಟವನ್ನು ನಂಬಿಕೊಂಡಿದ್ದೇವೆ. ಎಲ್ಲೋ ಬಳ್ಳು ಭರವಸೆಗಳನ್ನು ಕೊಟ್ಟರು, ಹೆಂಗಸರಿಗೆ ಬಸ್ ಫ್ರೀ ಅಂತ ಹೇಳಿದ್ರು, ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು, ಎರಡು ಸಾವಿರ ಹೆಂಗಸರ ಕೈಗೆ ಕೊಟ್ಟರು, ಗಂಡಸರಿಂದ ಐದು ಸಾವಿರವನ್ನು ಕಸಿದುಕೊಳ್ಳುವಂಥ ಒಂದು ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ಸಾಮಾನ್ಯ ಜನ ಬದುಕಲಿಕ್ಕೆ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೋಸ್ಕರ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು, ನಮ್ಮ ಹಿರಿಯ ಮುತ್ಸದಿ ಅಂತ ಯಡಿಯೂರಪ್ಪ ಅವರು ಮೊನ್ನೆ ಎರಡು ದಿವಸ ಒಂದು ಅಹೋರಾತ್ರಿ ಧರಣಿಯನ್ನು ಮಾಡಿದ್ರು. ಅದೇ ರೀತಿ ನಾವು ಇವತ್ತು ಸಾಂಕೇತಿಕವಾಗಿ ತಾಲೂಕು ಮಟ್ಟದಲ್ಲಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಬೆಲೆಯನ್ನು ಹಿಂಪಡೆಯುವವರೆಗೂ ನಮ್ಮ ಹೋರಾಟವನ್ನು ನಿಲ್ಲಿಸೋದಿಲ್ಲ. ಯಾವುದೋ ಒಂದು ಕೋಮಿಗೋಸ್ಕರ ಅದು ಅಲ್ಪಸಂಖ್ಯಾತರ ಹೆಸರಿನಲ್ಲಿ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಕಾಂಟ್ರಾಕ್ಟ್ ಅಂತ ಹೇಳ್ತಾರೆ. ಅವು ನಮ್ಮ ಹಿಂದೂ ಮತ್ತು ಅಲ್ಪಸಂಖ್ಯಾತರ ಮಧ್ಯೆ ದ್ವೇಷವನ್ನು ಹಚ್ಚುವಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತದೆ. ಇದರ ವಿರುದ್ಧ ನಮ್ಮದು ವಿರುದ್ಧ ಹೋರಾಟ ಮಾಡಿದಂಥ ಹದಿನೆಂಟು ಜನ ಶಾಸಕರನ್ನ ವಿಧಾನಸಭೆಯನ್ನು ಅಮಾನತು ಮಾಡ್ತಾರೆ. ಇಂಥ ಇತಿಹಾಸದಲ್ಲಿ ಯಾವತ್ತೂ ಇಂಥ ಒಂದು ಕಾನೂನು ಮಾಡಿದಂಥ ಇದು ಇತಿಹಾಸ ಇಲ್ಲ. ಅದನ್ನು ಹಿಂಪಡಿಬೇಕು. ಹಿಂಪಡೆಯುವವರೆಗೂ ನಾವು ಹೋರಾಟವನ್ನು ನಿಲ್ಲಿಸೋದಿಲ್ಲ. ಬೆಲೆ ಏರಿಕೆಯನ್ನು ಈ ಕೂಡಲೇ ಹಿಂಪಡಿಬೇಕು ಅಂತೇಳಿ ನಮ್ಮ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ವಿರೋಧ ಪಕ್ಷ ನಾಯಕರು ನಾಲ್ಕು ತಂಡಗಳ ಮುಖಾಂತರ ಪ್ರತಿ ಜಿಲ್ಲೆಗಳಲ್ಲೂ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲೂ ಸಹ ನಮ್ಮ ರಾಜ್ಯಾಧ್ಯಕ್ಷರು, ವಿರೋಧ ಪಕ್ಷ ನಾಯಕರು ಇಬ್ಬರು ನಮ್ಮ ಜಿಲ್ಲೆಗೆ ಬರೋದ್ರಿಂದ ಬರುವಂಥ ದಿನಗಳಲ್ಲಿ ವಿರುದ್ಧ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ತೇವೆ ಅಂತೇಳಿ ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೇವೆ. ಇಲ್ಲ. ಬಿ.